ನಮಸ್ಕಾರ ಎಲ್ಲರಿಗೂ. ಕೃಷಿ ಮೇಳದ ಕೊನೆಯ ದಿನ ಹೇಗಿದೆ ನೋಡ್ಕೊಂಡು ಬರೋಣ ಬನ್ನಿ. ಕೃಷಿ ಮೇಳ ಇನ್ನೇನು ಕೊನೆಗೊಳ್ತಾ ಇದೆ ಕೆಲವೇ ಗಂಟೆಗಳಲ್ಲಿ. ಇವತ್ತು ಕೂಡ ರೈತರು ಜಾತ್ರೆ ಥರ ಬಂದಿದ್ದಾರೆ. ರೈತರ ಜಾತ್ರೆಗೆ ನೋಡ್ಬೋದು ನೀವು ಜನ ಹೇಗೆ ತುಂಬ ಕ್ರೌಡ್ ಇದೆ ಇವತ್ತು. ನಾವು ಮೊದಲ 3 ದಿನದಲ್ಲಿ ಒಂದು 70% ಕೃಷಿ ಮೇಳವನ್ನು ಕವರ್ ಮಾಡಿದ್ದೀವಿ. ಇನ್ನೂ ಏನೇನು ಉಳಿದಿದೆ ಅದನ್ನ ಇವತ್ತೆಲ್ಲ ನೋಡ್ಕೊಂಡು ಬರೋಣ. ಮುಂದಿನ ಸ್ಟಾಲ್ಗಳಿಗೆ ಹೋಗಿ ಏನೇನು ಬಂದಿದ್ದಾವೆ ನೋಡ್ಕೊಂಡು ಬರೋಣ, ಬನ್ನಿ ಹೋಗೋಣ. ಭೂಮಿ ಭಾಗ್ಯ ಸಾವಯವ ಗೊಬ್ಬರದ ಕಂಪನಿ ಇದು. ಇಲ್ಲಿ ಬೇರೆ ಬೇರೆ ಥರದ ಸಾವಯವ ಗೊಬ್ಬರಗಳು ಸಿಗ್ತವೆ. ನೀವು ನೋಡ್ತಿದ್ದೀರಾ ಇಲ್ಲಿ.
ನಮಸ್ಕಾರ, ನನ್ನ ಹೆಸರು ಗುರುರಾಜ್ ಶೆಟ್ಟಿ ಅಂತ, ಪ್ರಾಪರ್ ಹುಬ್ಬಳ್ಳಿಯಿಂದ ಬಂದಿದ್ದೇವೆ. ಈ ಕೃಷಿ ಮೇಳದಲ್ಲಿ ಬರಲಿಕ್ಕೆ ಒಂದು ಕಾರಣ ಏನಪ್ಪ ಅಂದರೆ, ಸಾವಯವ ಕೃಷಿ ಬಗ್ಗೆ ಎಲ್ಲರೂ ಮಾಹಿತಿ ಕೊಡ್ತಾ ಇದ್ದಾರೆ. ಬಟ್ ಸಾವಯವ ಕೃಷಿ ಜೊತೆಗೆ ಒಂದು ತಂತ್ರಜ್ಞಾನ ಇದೆ ನೋಡಿ. ನಮ್ಮದು ಇದು SHPL product. SHPL ಒಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತದ ಪುರಾತನ ಸಾವಯವ ಕೃಷಿ ಪದ್ಧತಿ ಜೊತೆಗೆ ಇಸ್ರೇಲ್ ತಂತ್ರಜ್ಞಾನ, ಆಸ್ಟ್ರೇಲಿಯನ್ ತಂತ್ರಜ್ಞಾನ ಹಾಗೂ ಅಮೆರಿಕನ್ ಡಬಲ್ ಜಿಲೆಟನ್ ತಂತ್ರಜ್ಞಾನ ಹಾಗೂ ಅದ್ರ ಜೊತೆಗೆ ನ್ಯಾನೋ ತಂತ್ರಜ್ಞಾನ ಮತ್ತು ಆಧುನಿಕ ತಂತ್ರಜ್ಞಾನ ಅಳವಡಿಸಿ ತಯಾರಿಸಿದಂಥ ಬಯೋಸ್ಟಿಮ್ಯುಲೇಟ್ ಪ್ರಾಡಕ್ಟ್ ಇದೆ ನೋಡಿ. ಈಗಿನ ಒಂದು ಪರಿಸ್ಥಿತಿಗೆ ಒಂದ್ಸಲ ಮಳೆ ಹೆಚ್ಚಿಗೆ ಆದರೂ ಪೀಕ್ ಹಾಳಾಗ್ತದೆ, ಮಳೆ ಕಮ್ಮಿ ಆದರೂ ಪೀಕ್ ಹಾಳಾಗ್ತದೆ. ಮತ್ತು ರಾಸಾಯನಿಕ ಗೊಬ್ಬರ ಹೆಚ್ಚಿಗೆಯನ್ನು ಯೂಸ್ ಮಾಡಿ ಅದರಿಂದ ಭೂಮಿ ಏನಾಗಿದೆ ಅಂದರೆ ಬರ್ಡ್ ಆಗುವಂಥ ಪರಿಸ್ಥಿತಿ ಬಂದಿದೆ. ಅಂಥ ಒಂದು ಟೈಮ್ನಲ್ಲಿ ನಮ್ಮ SHPL ಎಂಥ ಒಂದು ಪ್ರಾಡಕ್ಟನ್ನು ಲಾಂಚ್ ಮಾಡಿದೆ ಅಂದರೆ, ಮಾರ್ಕೆಟಿಗೆ ಬಿಟ್ಟಿದೆಯಪ್ಪ ಅಂದರೆ, ಎಂಥದೇ ಕೆಮಿಕಲ್ಸು ಭೂಮಿಯಲ್ಲಿದ್ದರು, ಎಂಥದೇ ಫೈಬರ್ ಕಂಟೆಂಟ್ಸ್ ಭೂಮಿಯಲ್ಲಿದ್ದರು ಅದನ್ನು ಡೈಲ್ಯೂಟ್ ಮಾಡಿ ಸಾವಯವ ಕನ್ವರ್ಟ್ ಆಗ್ತದೆ. ಪ್ಲಸ್ ಅದ್ರ ಜೊತೆಗೆ ಎರೆಹುಳಿನ ಗೊಬ್ಬರ, ಸಗಣಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಅಂತ ಹೇಳ್ಕೊಂಡು ಬೇರೆ ಬೇರೆ ಗೊಬ್ಬರಗಳನ್ನು ಅತಿ ದುಬಾರಿ ದರದಲ್ಲಿ ರೈತರು ತಂದು ಇವತ್ತಿಗೆ ಉಪಯೋಗ ಮಾಡ್ತಾ ಇದ್ದಾರೆ. ಇದು ಏನಂದರೆ ಎಕ್ಸ್ಟ್ರಾಕ್ಟ್ ಪ್ರಾಡಕ್ಟ್ ಇದೆ. ಅಂದರೆ ಅದರಲ್ಲಿರುವಂಥ ಮಾಲಿಕ್ಯೂಲ್ಸನ್ನು ಎಕ್ಸ್ಟ್ರಾಕ್ಟ್ ಮಾಡಿರೋದ್ರಿಂದ ಬಹಳ ಕಮ್ಮಿ ದರದಲ್ಲಿ ರೈತನಿಗೆ ಅತಿ ಕಮ್ಮಿ ದರದಲ್ಲಿ ಅವರಿಗೆ ಈ ಪ್ರಾಡಕ್ಟ್ ಅವೈಲೇಬಿಲಿಟಿ ಆಗ್ತದೆ. ಒಂದ್ಸಲ ಯೂಸ್ ಮಾಡಿ ನೋಡಿ, ಏನು ಒಂದು ಇದರಲ್ಲಿ ಡಿಫ್ರೆನ್ಸ್ ನೋಡ್ಬೋದಪ್ಪ ಅಂತ ಹೇಳಿದ್ರೆ, ಕಂಪ್ನಿ ಪ್ರಕಾರ 3 ತಿಂಗಳು 3 ವರ್ಷ ಆಗ್ತದೆ ಎರೆಹುಳು ಉತ್ಪನ್ನ ಆಗ್ಲಿಕ್ಕೆ ಅಂತ. ಬಟ್ ನಮಗೆ ಸಾಕಷ್ಟು ಜನ ಯೂಸ್ ಮಾಡಿದ್ರೆ ಏನಾಗ್ತದೆ ಅಂದರೆ, ಎರಡನೇ ಅಥವಾ ಮೂರನೇ ಪೀಕಿಗೆ ಎರೆಹುಳು ಕಂಡು ಬರ್ತಾ ಇರುವಂಥ ಒಂದು ವಿಧಾನ, ಇದು ಒಂದು ಅಭಿಪ್ರಾಯವನ್ನು ನಾವು ರೈತರಿಂದ ಕೇಳ್ತಾ ಇದ್ದೇವೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. Thank you, thank you sir.
CFPL ಕಂಪ್ನಿಯ ಬೇರೆ ಬೇರೆ ಪ್ರಾಡಕ್ಟ್ಗಳಿದಾವೆ ನೋಡ್ಬೋದು ನೀವು ಇಲ್ಲಿ. ಬೀಜೋಪಚಾರ ಮಾಡ್ಲಿಕ್ಕಾಗಿರ್ಬೋದು, ಹ್ಯೂಮಿಕ್ ಆಸಿಡ್, ಬೇರೆ ಬೇರೆ ಥರ ಪ್ರಾಡಕ್ಟ್ಸ್ ಇದಾವೆ ನೋಡ್ಬೋದು ನೀವು.
ನಿಮಗೆ ಗ್ರಾನೈಟ್, ವುಡ್, ಟೈಲ್ಸ್, ಸ್ಟೀಲ್ ನೋಡಿ ಸರ್, ನೋಡಿ ಸರ್, ನೋಡಿ ಸರ್. ಎಕ್ಸಾಂಪಲ್ ನಿಮಗೆ ಸಿಂಟ್ಯಾಕ್ಸ್, ಸಾಲಿಡ್ ಸಿಂಟ್ಯಾಕ್ಸ್ಗೆ ಈ ಸಾಲಿಡ್ ಸಿಂಟ್ಯಾಕ್ಸ್ ದೊಡ್ಡ ದೊಡ್ಡ ಬ್ಯಾರಲ್ಗಳು, ಬಕೆಟ್, ಕೊಡಪಾನ, ಡ್ರಮ್, PVC pipe, CPVC, ಈ ಕರೆ ಪೈಪ್, ಸ್ಪ್ರಿಂಕ್ಲರ್ ಪೈಪ್ ಯಾವ್ದೇ ರೀತಿ ಕಟ್ತಾ ಇಲ್ಲ ಸರ್ ನಿಮಗೆ. ಸರ್ ಕಟ್ತಾ ಇದ್ರೆ ಮಾಡಿ ಸ್ಟಿಕ್ ಇದೆ ಸರ್ ಇದು. ಈ ಸ್ಟಿಕ್ ನ ಖಾಲಿ ಹೀಟ್ ಮಾಡ್ಬೇಕಷ್ಟೇ, 10 ಸೆಕೆಂಡ್ ಹತ್ರ ಬೆಂಕಿ ಇಡಬೇಕು. ಈ ಸಿಗರೇಟ್ ಲೈಟರ್ ಮತ್ತೆ ಗ್ಯಾಸ್ ಸ್ಟವ್, ಸ್ಟವ್ ಎಲ್ಲ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿದ್ರೆ ಜೆಲ್ ತರ ಫಾರ್ಮ್ ಮಾತ್ರ ಇದು. ಜೆಲ್ ತರ ಆಗಿರೋದ್ನ ಏನ್ ಮಾಡಿ, ಎಲ್ಲಿ ಹೊಡೆದಿರುತ್ತಲ್ಲ ಫಸ್ಟ್ ಒಂದ್ ಕಡೆ ಸೈಡ್ಗೆ ಹಚ್ಚಿ ಹಿಂಗೆ. ನೀವು ನೀರಿದ್ರು ಅಂಟಿಸ್ಬೋದು, ನೀರಿಲ್ಲ ಅನ್ಕೊಂಡು ಅನ್ಸ್ಬೋದು. ಜಸ್ಟ್ ರಬ್ಬರ್ಸ್ ಅಷ್ಟೇ. ಈ ರೀತಿ ವರ್ಷ ಆಯ್ತು ಅದ್ರ ಮೇಲೆ ಇತ್ರ ಅದೇ ಕಂಟಿಲ್ ಇತ್ರ. ಬಟ್ ಅದೇ ರೀತಿ ಅನ್ಸ್ಬೇಕಂದ್ರೆ PVC pipe ಎಲ್ಲ ಹಾಕ್ಬೋತಾರೆ. PVC pipe, ಈ CPVC, ಕರೆ ಪೈಪ್, ಸ್ಪ್ರಿಂಕ್ಲರ್ ಪೈಪ್ ಅನ್ಸ್ಬೋದು. ಈ ಗ್ರಾನೈಟ್ ಎಲ್ಲ ಕಟ್ಟೆ ನೋಡಿ, ಗ್ರಾನೈಟ್ ಗಳು ಅನ್ಸ್ಬೋದು. ಈ ರೀತಿ ಗ್ರಾನೈಟ್ ಮತ್ತೆ ಟೈಲ್ಸ್ ಗಳು ಅನ್ಸ್ಬೋದು. ಈ ಗ್ಲಾಸ್ ಗಳು ಹಾಕ್ಬೋದು ನೋಡಿ. ಈ ಕಾರ್ ಗ್ಲಾಸ್ ಕವರ್, ಫಿಶ್ ಟ್ಯಾಂಕ್ ಎಲ್ಲ ಮಾಡ್ಕೋಬಹುದು. ಈ ವಾಶ್ ಬೇಸಿನ್ ಎಲ್ಲ ಕಟ್ಟ ವಾಶ್ ಬೇಸಿನ್ ಸಿಂಕ್ ಸಿಂಕ್ ಎಲ್ಲ ಆಗುತ್ತೆ. ಮತ್ತೆ water tank, diesel tank, petrol tank ಎಲ್ಲ ಪ್ಯಾಚ್ ಮಾಡ್ಕೋಬಹುದು. ಈ ರೀತಿ metal to metal, wood to metal without screw, screw ಇಲ್ದೆಲ್ಲ ಅಂಟಿಸ್ಬೋದು ನೀವು ಅವನ್ನೆಲ್ಲ ನೋಡಿ.
ಮೆಟಲ್ಗೆಲ್ಲ ಅಂಟಿಸ್ಬೋದು, ಸ್ಕೂಲೆಲ್ಲ ಅಂಟಿಸ್ಬೋದು. ಮತ್ತೆ ಗೋಡೆಗೆಲ್ಲ ಏನು ಅಂಟಿಸ್ತೀರಿ ಸರ್ ನಿಮ್ಗೆ? ಈ ಸಿಮೆಂಟ್ ಗೋಡೆಗೆಲ್ಲ ಅಂಟಿಸ್ತಿರಲ್ಲ, ಸಿಮೆಂಟ್ ಗೋಡೆಗೆಲ್ಲ ಹಾಕ್ಬೋದು ನೀವು, ಸ್ಟಾಚ್ ಮಾಡ್ಬೋದು ಹಂಗೆ. ಭಾಳ ಈಸಿ ಸರ್ ನಿಮ್ಗೆ. 100 ರೂಪಾಯಿ ತಗೊಳ್ಳಿ ಸರ್ ಅಷ್ಟೇ. 3 ಪೀಸ್ ಇರ್ತದೆ, 100 ರೂಪಾಯಿ ಸರ್ ಅದು. 3 ಸ್ಟಿಕ್ ಇರ್ತದೆ ನೋಡಿ ಸರ್.
ಸಿಪಿ ಗೋವಿನ ಜೋಳದ ಬೀಜಗಳು, ಒಳ್ಳೆಯ ಇಳುವರಿಯನ್ನು ಕೊಡುವಂತಹ ಬೀಜಗಳು ಎಲ್ಲ ಕಡೆ ಸಿಗ್ತವೆ, ನೋಡ್ಬೋದು. The Organic Farm Producers Association Gadag, ಎಲ್ಲ ಥರದ ಪ್ರಾಡಕ್ಟ್ಸು, ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಸಿಗ್ತವೆ, ನೋಡ್ಬೋದು ನೀವಿಲ್ಲಿ. ಮಕರಂದ ರೈತ ಉತ್ಪಾದಕರ ಸಂಘ, ಇವರು ಜೇನು ಕೃಷಿಯಲ್ಲಿ ತರಬೇತಿ ಕೂಡ ಕೊಡ್ತಾರೆ. ಕಲ್ಪವೃಕ್ಷ ಕಂಪನಿಯ ಇಲ್ಲಿ ಎಲ್ಲ ಪ್ರಾಡಕ್ಟ್ಸು ಕಟ್ಟಿಗೆಯಿಂದ ಮಾಡಿರೋ ಪ್ರಾಡಕ್ಟ್ಸ್ ಇರ್ತವೆ, ಬೇರೆ ಬೇರೆ ಥರದ್ದು ನೋಡ್ಬೋದು ನೀವಿಲ್ಲಿ. ಕ್ರಯೋಜನ್ ಕಂಪನಿ, ಇಲ್ಲಿ ಎಲ್ಲ ಥರದ ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಬೇರೆ ಬೇರೆ ಥರದ ಬಯೋ ಫರ್ಟಿಲೈಸರ್ಸು ಸಿಗ್ತವೆ. ಅಂದರೆ ಜಿಂಕು, ಬೋರಾನು, ಮ್ಯಾಗ್ನೀಸಿಯಮ್ಮು ಇಂಥವೆಲ್ಲ ಸಿಗ್ತವೆ. ಮತ್ತು ಬಯೋ ಫರ್ಟಿಲೈಸರ್ಸ್ ಕೂಡ ಸಿಗ್ತವೆ ಇಲ್ಲಿ, ನೀವು ನೋಡ್ಬೋದು. ಇವರ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದರೆ ಒಳ್ಳೆ ಇಳುವರಿಯನ್ನು ಕೊಡ್ತವೆ, ನೋಡ್ಬೋದು.
ಮಹದೇಶ್ವರ್ ಲಿಂಗದಾಳ್ ಅಂತ. ನಮ್ಮದು ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡದಲ್ಲಿ ನಮ್ಮ ಭೂ ವಿಕಾಸ ಫಾರ್ಮ್ ಅಂಡ್ ನರ್ಸರಿ ಇದೆ. ನಮ್ಮಲ್ಲಿ ಸುಮಾರು 75ರಿಂದ 80 ಥರದ ಹಣ್ಣಿನ ಸಸಿಗಳು ಸಿಗ್ತವೆ. ಜೊತೆಗೆ ಫಾರೆಸ್ಟ್ರಿಯಲ್ಲಿ ಮಹಾಗನಿ, ಶ್ರೀಗಂಧ, ರಕ್ತಚಂದನ, ಬೇರೆ ಬೇರೆ ಎಲ್ಲ ಅರಣ್ಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಸಿಗಳು ನಮ್ಮಲ್ಲಿ ಸಿಗ್ತಾವು. ಜೊತೆಗೆ ನಮ್ಮಲ್ಲಿ ಸುಮಾರು 60 ಜನ ಕೆಲಸ ಮಾಡ್ತಾರೆ. ನಾವು ಪ್ಲಾಂಟೇಶನ್ ಕೂಡ ಮಾಡಿಕೊಡ್ತೇವೆ. ಈ ಬನಾನಾ ಹಾಗೂ ಈ ಎಕ್ಸಾಟಿಕ್ ಫ್ರೂಟ್ಸಲ್ಲಿ black stone, mango, banana, apple, Noorjahan ಈ ಥರದ ಎಕ್ಸಾಟಿಕ್ ಮ್ಯಾಂಗೋ ಸಸಿಗಳನ್ನು ನೆಟ್ಟು ಜನ ರೈತರು ಇವತ್ತು ಆರ್ಥಿಕವಾಗಿ ಸಬಲ ಆಗಬೇಕಂದ್ರೆ ಇಂಥ ಒಂದು ಹೊಸ ತಳಿಗಳಿಗೆ ಹೋದಾಗ ಚೆನ್ನಾಗಿ ಆರ್ಥಿಕವಾಗಿ ಬೆಳವಣಿಗೆ ಆಗೋದ್ರಲ್ಲಿ ಸಂಶಯವಿಲ್ಲ. ಹೀಗಾಗಿ ರೈತರೆಲ್ಲರೂ ಹೊಸ ಒಂದು ಕ್ರಾಂತಿಗೆ ತಯಾರಾಗಬೇಕು, ಹೊಸ ತಳಿಯ ಸಸಿಗಳನ್ನು ನೆಟ್ಟು ಆರ್ಥಿಕವಾಗಿ ಸಬಲರಾಗಬೇಕು ಅಂತ ನಮ್ಮ ಭೂ ವಿಕಾಸ ಫಾರ್ಮ್ ನರ್ಸರಿಯಲ್ಲಿ ತಮ್ಮೆಲ್ಲರಿಗೂ ರೈತರಿಗೆ ನಾನು ವಿನಂತಿಸುತ್ತೇನೆ.
ಇಲ್ಲಿ ನೋಡ್ತಿದ್ದೀರಾ, ಅವ್ರು ಹೇಳಿದಾಗೆ ಬೇರೆ ಬೇರೆ ಥರದ ಸಸಿಗಳು, ಬೇರೆ ಹೊಸ ತಳಿಗಳು ಬಂದಿದ್ದಾವೆ. ಒಂದು ವರ್ಷದಲ್ಲಿ 2 ಸಲ ಮಾವಿನ ಹಣ್ಣು ಬಿಡುವಂಥ ಸಸಿಗಳು ಕೂಡ ಇದ್ದಾವೆ. ಹೊಸ ಹೊಸ ಸಸಿಗಳನ್ನ ತಗೊಂಡೋಗಿ ಯೂಸ್ ಮಾಡ್ಕೊಳ್ಳಿ ರೈತರು ಅಂತ ಹೇಳ್ತಿದ್ದೀನಿ.
So I am Dr. Rangegowda, founder of Kshirasara Donkey Farm, Madhugiri, Tumkur district. Today we have gathered here for the Krishimela 2024. ಈಗ ಕೃಷಿ ಮೇಳದಲ್ಲಿ ನಾವು ಕತ್ತೆ ಗೊಬ್ಬರ ಮತ್ತು ಕತ್ತೆಯಿಂದ ಬೈ ಪ್ರಾಡಕ್ಟ್ ಮಾಡಿರ್ತಕ್ಕಂಥ ಸೋಪು ಮತ್ತು ನೈಟ್ ಕ್ರೀಮ್ನ ಇಲ್ಲಿ ಪ್ರೆಸೆಂಟೇಷನ್ಸ್ ಮಾಡಿದ್ವಿ. Especially donkey milk contains high amount of Vitamins as well as a minerals and as well as a fatty acids. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಎಸ್ಪೆಷಲಿ ಡಾಂಕಿ ಮಿಲ್ಕಲ್ಲಿ vitamin A, C, D, E ಮತ್ತು ಮಿನರಲ್ಸ್ ಆಗ್ತಕ್ಕಂಥ ಎಲ್ಲ ಮಿನರಲ್ಸು ಮತ್ತು ಒಮೆಗಾ 3, 6, 9. ಈ ಡಾಂಕಿ ಮಿಲ್ಕ್ನ Hippocrates, father of modern medicine ಕೂಡ ರೆಕಮೆಂಡ್ ಮಾಡಿದ್ದಾರೆ. This is a very good for health related food poisoning ಆಗಲಿ ಮತ್ತು ಹಲವಾರು ರಿಲೇಟೆಡ್ ಇನ್ಫೆಕ್ಷನ್ಸ್ಗಳಿಗೆ, ಫೀವರ್ಗೆ ಸಾಲ್ವ್ ಆಗುತ್ತೆ ಅಂತ. ಇದ್ರ ಮೇಲೆ ನಮ್ಮದೇ ಡಾಂಕಿ ಫಾರ್ಮ್ ಇದೆ. We have 120 donkeys in our farm. ಅದರಿಂದ ಬೈ ಪ್ರಾಡಕ್ಟ್ಸು ಮಾಡ್ತಕ್ಕಂಥದ್ದು ಮ್ಯಾನ್ಯೂರ್ಸು ಮತ್ತು ಸೋಪ್ಸು ಆ್ಯಂಡ್ ನೈಟ್ ಕ್ರೀಮ್. ಇದರಲ್ಲಿ ಮುಖ್ಯವಾಗಿ donkey populations over a period of time has been decrease ಆಗ್ತಾ ಇದೆ. ಮತ್ತು ನಾವು 2019ರಲ್ಲಿ ನಾವು ಸ್ಟಡಿ ಮಾಡಿದಾಗ ನ್ಯಾಷನಲ್ ಲೈಫ್ ಸ್ಟಾಕ್ ಸೆನ್ಸಸ್ ರಿಪೋರ್ಟ್ ಪ್ರಕಾರ 1,24,000 ಇದೆ. ಸೊ ಈ ವರ್ಷದಲ್ಲಿ ಪ್ರಾಬಬಲಿ 50,000 ಕೆಳಗಡೆ ಇರ್ಬೋದು ಅನ್ನೋ ನಮ್ಮದೊಂದು ಪ್ರಿಡಿಕ್ಷನ್ಸು. ಸೊ ನಾವು ಬ್ರೀಡಿಂಗ್ನ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ ಮತ್ತು ಮಿಲ್ಕ್ನ ಆದಷ್ಟು ನಾವು ಮರಿ ಕೊಟ್ಬಿಟ್ಟು ಅದರಿಂದ ಬರ್ತಕ್ಕಂಥ ಬೈ ಪ್ರಾಡಕ್ಟ್ಸ್ನ ಮಾಡ್ತಾನೆ. ಎಸ್ಪೆಷಲಿ ನಮ್ಮದು ಟ್ಯಾಗ್ ಲೈನ್ ಬಂದ್ಬಿಟ್ಟು ಕ್ಷೀರಸಾರ ಡಾಂಕಿ ಫಾರ್ಮ್ದು, "Donkey is the future gold mine." ಯಾವ ರೀತಿ ಅಂದರೆ ಮ್ಯಾನ್ಯೂರ್ಸು ಮತ್ತು ಅದರಲ್ಲಿ ಮತ್ತು ಯೂರಿನಿಂದ we have a many nutrient content. ಇಲ್ಲಿ ನೀವು ನೋಡ್ಬೋದು, this manure contains all type of macro and micro nutrients. ಮತ್ತು ಅಷ್ಟೇ ಅಲ್ಲ, ಇದ್ರ ಜೊತೆಗೆ ನಾವು ಆ್ಯಡೆಡ್ ವಿತ್ ಮೈಕ್ರೋಬಿಯಲ್ ಕನ್ಸಾರ್ಷಿಯ ಕೂಡ ಆ್ಯಡ್ ಮಾಡ್ಕೊಡ್ತಾ ಇದ್ದೀವಿ, so that it is easily available form ಆಗಿ ಸಿಗಲಿ ಅಂತ. ಸೊ ಓವರ್ ಆಲ್ ನಾನು ಸಜೆಸ್ಟ್ ಮಾಡ್ತೀನಿ, ಕತ್ತೆನ ನಾವು ನೆಗ್ಲೆಕ್ಟೆಡ್ ಅನಿಮಲ್ ಆಗಿ ಕನ್ವರ್ಟ್ ಅಂದರೆ ನೋಡ್ತಾ ಇದ್ವಿ. Better we should also concentrate of in breeding of concentrate ಮಾಡಿ ಕತ್ತೆ ಸಂತತಿನ ಉಳಿಸಿ ಅದನ್ನ ಬೆಳೆಸ್ಬೇಕು ಅನ್ನೋದನ್ನ ನಾನು ಸಜೆಸ್ಟ್ ಮಾಡ್ತೀನಿ. ಫ್ಯೂಚರ್ ಗೋಲ್ಡ್ ಮೈನ್ ಆಗಿ ಇದು ಕನ್ವರ್ಟ್ ಆಗುತ್ತೆ. Thank you.
ಆಯಿತಾ? ಹಲೋ, ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಶಿವಕುಮಾರ್ ಅಂತ. ಇದು ಎಲೆಕ್ಟ್ರಿಕ್ ಇನ್ಸ್ಟಂಟ್ ಗೀಸರ್ ಅಂತ. ಇದು ತುಂಬ ಸಿಂಪಲ್ ಆಗಿದೆ, ಕ್ಯಾರಿಯಬಲ್ ಆಗಿದೆ. ನೋಡಿ, ಇಲ್ಲಿ ಜಸ್ಟು ಸ್ಕ್ರೂ ಹಾಕೊಳ್ಳೋದಷ್ಟೇ. ಸ್ಕ್ರೂ ಹಾಕಿ ಫೋಟೋ ಥರ ಹ್ಯಾಂಗ್ ಮಾಡ್ಕೊಳ್ಳೋದು, ಡೈರೆಕ್ಟು ನಲ್ಲಿಗೆ ಕನೆಕ್ಷನ್ ಮಾಡ್ಕೊಳ್ಳೋದು. ಮೊದಲು ನಲ್ಲಿಯಿಂದ ನೀರು ಬಿಡಬೇಕು. ನೀರು ತುಂಬಿ ಈಚೆ ಬಂದಮೇಲೆ ಸ್ವಿಚ್ ಆನ್ ಮಾಡಬೇಕು. ಸ್ವಿಚ್ ಆನ್ ಆದರೆ 10ರಿಂದ 15 ಸೆಕೆಂಡಲ್ಲಿ ಬಿಸಿ ಆಗುತ್ತೆ ನೀರು. ನಿಮಗೆ ಎಷ್ಟು ನೀರು ಬಿಸಿ ಬೇಕೋ ಅಷ್ಟು ಬಿಸಿಯಾಗಿ ತೊಗೋತಾನೆ ಇರ್ಬೋದು. ಕುಡಿಬೋದು, ಅಡುಗೆ ಮಾಡ್ಬೋದು, ಸ್ನಾನ ಮಾಡ್ಬೋದು, ಅಡುಗೆ ಮನೆ, ಬಾತ್ರೂಮ್ ಎಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು. ಕೆಲವೊಂದು ಸಲ ಔಟ್ ಆಫ್ ಎಲ್ಲೋ ಹೋಗ್ತೀವಿ, ಎಲ್ಲ ಕಡೆನೂ ಬಿಸಿನೀರಿನ ಸೌಲಭ್ಯ ಇರಲ್ಲ, ಅಲ್ಲೂ ಸಹ ಕ್ಯಾರಿ ಮಾಡಿ ಯೂಸ್ ಮಾಡ್ಬೋದು. ಸೊ ಈಗ ನೋಡಿ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಮಿಷಿನ್ ಆನ್ ಇರದೆ ವಾಟ್ರ್ ಕ್ಲೋಸ್ ಆಗಿದೆ. ಯಾವಾಗ ಮಿಷಿನ್ ಆನ್ ಇದ್ದು ಮಿಷಿನ್ ಒಳಗಡೆ ನೀರು ಹೋಗಲ್ವೋ, ಆಟೋಮೆಟಿಕ್ಲಿ ಕಟ್ ಆಫ್ ಆಗುತ್ತೆ. ಪುನಃ ನೀರು ಬಿಟ್ಟರೆ ತನ್ನಂತಾನೆ ಆಟೋಮೆಟಿಕ್ಲಿ ಆನ್ ಆಗುತ್ತೆ. ಇದು 7 ವರ್ಷ ವಾರಂಟಿ ಇರುತ್ತೆ, 2 ವರ್ಷ ಗ್ಯಾರಂಟಿ ಇರುತ್ತೆ, ಹೋಮ್ ಡೆಲಿವರಿ ಸಹ ಇರುತ್ತೆ. ಪ್ರೈಸ್ ಬಂದು ಆ್ಯಕ್ಚುಲಿ ಇದು 3170. ನಾವಿಲ್ಲಿ ಇಷ್ಟು ನಿಮಗೆ 2100 ರುಪೀಸಿಗೆ ಕೊಡ್ತೀವಿ. ಫೋನ್ಪೇ ಅಥವಾ ಗೂಗಲ್ ಪೇ ಮಾಡಿ ಮನೆಗೆ ಅಡ್ರೆಸ್ ಕಳ್ಸಿದ್ರೆ ಮನೆಗೂ ಸಹ ಕಳಿಸ್ಕೊಡ್ತೀವಿ. ನಮ್ಮ ನಂಬರ್ 7353455835, 7353455835.
ಇಲ್ಲಿ ನೋಡ್ತಿದ್ದೀರಾ ನೀವು, ಸ್ಪ್ರೇಯರ್ ಇದೆ. ಅಂದರೆ ಔಷಧಿ ಹೊಡೆಯೋದು, ಎಣ್ಣೆ ಹೊಡೆಯೋದು ಅಂತಿರಲ್ಲ ಅದು. ನೀವು ಎಷ್ಟು ಬೇಕಷ್ಟು ಒಂದು 10-20 ಸಾಲುಗಳಿಗೆ ಒಮ್ಮೆ ಎಣ್ಣೆ ಹೊಡ್ಕೊಂಡು ಹೋಗ್ಬೋದು. ಔಷಧಿ ಹೊಡ್ಕೊಂಡು ಹೋಗೋ ಮಷಿನ್ ಇದೆ ಇಲ್ಲಿ. ಟ್ರ್ಯಾಕ್ಟರ್ ಆಪ್ರೇಟೆಡ್ ಎಷ್ಟು ದೊಡ್ಡದಾಗಿದೆ ಅಂದರೆ ನೀವು ಎಷ್ಟು ಎತ್ತರ ಬೆಳೆ ಇದ್ದರೂ ಎಣ್ಣೆ ಹೊಡಿಬೋದು. ನೋಡಿ ಇಲ್ಲಿ ಸ್ಪ್ರೇ ಮಾಡ್ತಿದ್ದಾರೆ ನೋಡಿ. ಇದೆ ಈಗ ಅವರು ಮೇಲೆತ್ತಿಲ್ಲ, ಇನ್ನೂ ಮೇಲೆತ್ತಿ ಎರಡು ಸೈಡ್ ಬಂದು ಎರಡು ಸೈಡ್ ಸಾಲುಗಳಲ್ಲಿ ಹೊಡಿಬೋದು ಎಣ್ಣೆನ. ಕೃಷಿ ಮೇಳದಲ್ಲಿ ಇವತ್ತು ಚನ್ನಪಟ್ಟಣದ ಗೊಂಬೆಗಳು ಕೂಡ ಬಂದಿದ್ದಾವೆ. ಅಂದರೆ ಚನ್ನಪಟ್ಟಣ ಕರ್ನಾಟಕದಲ್ಲಿ ಫೇಮಸ್ ಆಗಿರೋ ಆಟಿಕೆ ಸಾಮಾನುಗಳನ್ನು ತಯಾರಿಸೋ ಒಂದು ಫ್ಯಾಕ್ಟ್ರಿ ಅಂತಲೇ ಹೇಳ್ಬೋದು. ಸಂಜೆ 6:30 ಆಗಿಬಿಟ್ಟಿದೆ ಟೈಮು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕೃಷಿ ಮೇಳ ಮುಗ್ದೋಗುತ್ತೆ. ಸಂಜೆ ಕೂಡ ಆಗ್ತಿದೆ. ನಾವು ಇನ್ನೂ ಯಾವ್ಯಾವ ಕೆಲವೊಂದು ಉಳಿದಿರೋನ್ನ ನೋಡಿಕೊಂಡು ಮುಗಿಸ್ಬಿಡೋಣ ಕೃಷಿ ಮೇಳದ ಜರ್ನಿಯನ್ನು. ಕೃಷ್ಣ ಇಂಜಿನಿಯರಿಂಗ್ ಕಂಪ್ನಿಯವರು ಬೇರೆ ಬೇರೆ ಥರದ ಕಸ ಅಥವಾ ರೂಟ್ರ್ ಹೊಡೆಯೋ ಪೆಟ್ರೋಲ್ ಆಪರೇಟೆಡ್ ಮಷೀನ್ಸ್ನ ತಯಾರು ಮಾಡ್ತಾರೆ. ಇವು ರೈತರಿಗೆ ತುಂಬ ಉಪಯುಕ್ತವಾಗಿರ್ತವೆ, ನೋಡ್ಬೋದು. ಕಾಳುಗಳನ್ನು ಚೀಲದಲ್ಲಿ ತುಂಬುವ ಮಷೀನ್ ಇದು, ನೋಡ್ಬೋದು ನೀವು. ಅಣ್ಣಿಗೇರಿ ಬಿಸ್ಮಿಲ್ಲಾ ಕೂರಿಗೆ, ಇವರು ಬೇರೆ ಬೇರೆ ಥರದ ಕೂರಿಗೆಗಳನ್ನ ತಯಾರು ಮಾಡ್ತಾರೆ. ಇವರು ಒಂದು 70,000 ಹಿಡ್ಕೊಂಡು ಬೇರೆ ಬೇರೆ ಥರದ ರೇಟ್ಗಳಲ್ಲಿ ಸಿಗುವಂತಹ ಕೂರಿಗೆಗಳು. ಗೊಬ್ಬರ ಮತ್ತು ಬೀಜ ಎರಡು ಹಾಕೊಂಡು ಹೊಡೆಯೋ ಟ್ರ್ಯಾಕ್ಟರ್ಗೆ ಕೂರಿಗೆಗಳು ಇರ್ತವೆ. ಇವ್ರ ಕಡೆ ನೇಗಿಲುಗಳು ಇದ್ದಾವೆ. ಬೇರೆ ಬೇರೆ ಥರದ ಇಂಪ್ಲಿಮೆಂಟ್ಸ್ನ ತಯಾರು ಮಾಡ್ತಾರೆ ಇವರು, ನೋಡ್ಬೋದು ನೀವಿಲ್ಲಿ. ಅಪೋಲೋ ಕಂಪ್ನಿಯ ಚಿಕ್ಕ ಟ್ರ್ಯಾಕ್ಟರ್ ಹೇಗಿದೆ ನೋಡಿ. ಚಿಕ್ಕ ಟ್ರ್ಯಾಕ್ಟರು ಹೊಲದಲ್ಲಿ ಹೊಡೆಯೋಕೆ ತುಂಬ ಸರಳವಾಗಿರುತ್ತೆ. ಇಲ್ಲಿ ಶ್ರೀನಿವಾಸ್ ಕಂಪನಿಯ ಕೂರಿಗೆಗಳು ಕೂಡ ಇದ್ದಾವೆ, ನೋಡ್ಬೋದು ನೀವಿಲ್ಲಿ. ಶ್ರೀನಿವಾಸ್ ಇಂಜಿನಿಯರಿಂಗ್ ವರ್ಕ್ಸ್ ಕಂಪ್ನಿಯಲ್ಲಿ ಬೇರೆ ಬೇರೆ ಥರದ ರೈತರಿಗೆ ಟ್ರ್ಯಾಕ್ಟರ್ ಮುಖಾಂತರ ಎಡೆ ಕುಂಟೆ ಹೊಡೆಯುವ ಮಷಿನ್ಗಳು ಸಿಗ್ತವೆ. ಅಂದರೆ ಟ್ರ್ಯಾಕ್ಟರ್ ಮುಖಾಂತರ 10, 7, 8, 10 ಎಡೆ ಕುಂಟೆ ಹಾಕೊಂಡು ಹೊಡಿಬೋದು. ಇವು ಕಸ ತೆಗಿಯೋಕ್ಕೆ ಮತ್ತು ಎಡೆ ಕುಂಟೆ ಹೊಡೆಯೋಕ್ಕೆ ಅತಿ ಸೂಕ್ತವಾದ ಮಷಿನ್ಗಳಾಗಿರ್ತವೆ.
ಇವು ಬೇರೆ ಬೇರೆ HP ಸಾಮರ್ಥ್ಯದ ಪವರ್ ಟಿಲ್ಲರ್ಗಳಿದಾವೆ ನೋಡ್ಬೋದು. ಡೀಸೆಲ್ ಮುಖಾಂತರ ಓಡೋ ಪವರ್ ಟಿಲ್ಲರ್ಗಳು.
ಸರ್, ನಮ್ಮ ಕಡೆ ಅಗ್ರಿಕಲ್ಚರ್ ಮಷಿನ್ಗಳು ಸಿಗ್ತಾವೆ ರೀ. ಆದ್ರೆ ಯಾವುದೂ ಸಬ್ಸಿಡಿ ಇಲ್ಲ ಏನು ರೀ. No warranty, no guarantee sir. ಒಂದು ವೇಳೆ ಕೆಟ್ಟರು ನಾವು ರಿಪೇರಿ ಮಾಡಿಕೊಡ್ತೇವೆ, ಗ್ಯಾರಂಟಿ ಇದೇವೆ ಸರ. ಏನು ರೀ ಸರ್, ಇದು 7 HP engine ಬಂದು ರೀ. ಟೋಟ್ಲಿ ಒಂದು ತಾಸಿಗೆ 1 ಲೀಟ್ರಿಗೆ 1 ತಾಸು 15 ನಿಮಿಷ ರನ್ ಆಗತ್ತೆ ಸರ. ಟೋಟ್ಲಿ ಇದಕ್ಕೆ ಮೂರು ಗೇರ್ ಬರ್ತದೆ ಸರ. ಒಂದು ಫಸ್ಟ್, ಒಂದು ಸೆಕೆಂಡ್ ಲೋಟಲ್ ಮಾಡ್ರೆ ಫಾರ್ವರ್ಡ್ ಬರ್ತದೆ ಸರ್ ಅದು.
ಇದು 35,000ಕ್ಕೆ 7 HP power tiller ಬರುತ್ತೆ. 24 ಬ್ಲೇಡ್ಗಳು ಬರ್ತವೆ. 37,000ಕ್ಕೂ ಕೂಡ ಸೇಮ್ 7 HP power tiller ಬರುತ್ತೆ. ಆದರೆ ಇದಕ್ಕೆ 32 ಬ್ಲೇಡ್ಗಳಿರ್ತವೆ ನೋಡ್ಬೋದು. ನಡಕಟ್ಟಿನ ಕೂರಿಗೆ ನೋಡಿ, ಒನ್ ಆಫ್ the best ಕೂರಿಗೆ ಇದು. ಇಲ್ಲಿ ಇವರು ಎಲ್ಲ ಥರದ ಕೂರಿಗೆಗಳನ್ನ ತಯಾರು ಮಾಡ್ತಾರೆ. ಒಂದು ಬೆಸ್ಟ್ ರೈತರಿಗೆ ಬೀಜ ಹಾಕೋಕ್ಕೆ, ಗೊಬ್ಬರ ಹಾಕೋಕ್ಕೆ ಅಂತ ಹೇಳ್ಬೋದು. ಮೊದಲನೇ ದಿನ ಗೇಟ್ ಹತ್ರ ಸ್ಟಾರ್ಟ್ ಮಾಡಿದ್ವಿ ಕೃಷಿ ಮೇಳವನ್ನು. ಈಗ.